ಈ ವರ್ಷದ ಕೊನೆಯ ಏಕಾದಶಿ ಈ ಒಂದು ಸಫಲ ಏಕಾದಶಿ, ಅದು ಇದೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಬರ್ತಾ ಇದೆ. ಇದು ವಿಶೇಷ ಏಕಾದಶಿ, ಯಾಕಂದರೆ ಇದೇ ಏಕಾದಶಿ ಜನವರಿ ತಿಂಗಳಲ್ಲಿ, ಅಂದರೆ ಇದೇ ವರ್ಷದ ಜನವರಿ ತಿಂಗಳಲ್ಲಿ ಕೂಡ ಬಂದಿತ್ತು ಸಫಲ ಏಕಾದಶಿ. ಹಾಗೆ ಈ ವರ್ಷದ ಕೊನೆ ಅಂದರೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಕೂಡ ಬಂದಿದೆ. ಹಾಗೆ ಇದರ ಮಹತ್ವವು ಕೂಡ ತುಂಬ ಇದೆ. ಸಫಲ ಏಕಾದಶಿ ಅಂದರೆ ಏನು, ಆ ದಿನಗಳಲ್ಲಿ ನಾವು ಯಾವ ದೇವರ ಪೂಜೆಯನ್ನು ಮಾಡಬೇಕು, ಹಾಗೆ ನಮಗೆ ಅದರಿಂದ ಏನು ಒಂದು ಮಹತ್ವ ಸಿಕ್ಕತ್ತೆ, ಏನು ಪ್ರಯೋಜನ ಆಗುತ್ತೆ, ಹಾಗೆ ಯಾವ ಮಂತ್ರವನ್ನು ಜಪಿಸಬೇಕು, ಯಾವ ನೈವೇದ್ಯವನ್ನು ಮಾಡಬೇಕು, ಪೂರ್ತಿ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ನಿಮ್ಗೆ ಆಸಕ್ತಿ ಇದ್ದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಹೋಗಿ. ಹಾಗೆ ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಈ ಒಂದು ಸಫಲ ಏಕಾದಶಿ ಇದೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಬಂದಿದೆ. ಆದರೆ ಅದು ಯಾವಾಗ ಆ ಒಂದು ತಿಥಿ ಶುರುವಾಗತ್ತೆ ಅಂತ ಹೇಳ್ತೀನಿ. ಈ ಸಫಲ ಏಕಾದಶಿ ತಿಥಿ ಪೌಷ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥದ್ದು. ಇದು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಈ ಒಂದು ಏಕಾದಶಿ ತಿಥಿ ಶುರುವಾಗುತ್ತೆ. ಹಾಗೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಇದು ಮುಕ್ತಾಯಗೊಳ್ಳುತ್ತೆ. ಅಂದರೆ ಇಪ್ಪತ್ತೇಳನೇ ತಾರೀಕು ಅಂತ ಹೇಳಿದ್ರೆ ಇಪ್ಪತ್ತಾರನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ದಾಟದ ಮೇಲೆ ದಿನಾಂಕ ಬದಲಾವಣೆ ಆಗುತ್ತಲ್ವ, ಹಾಗಾಗಿ ಅದು ಇಪ್ಪತ್ತೇಳನೇ ತಾರೀಕಂತ ನಾವು ತಿಳ್ಕೊಬೇಕಾಗತ್ತೆ. ಸೊ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ರಾತ್ರಿ ಹತ್ತು ಇಪ್ಪತ್ತೊಂಬತ್ತಕ್ಕೆ ಶುರುವಾದರೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿನಲ್ಲಿ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಇದು ಕೊನೆಗೊಳ್ಳುತ್ತೆ. ಆದರೆ ನಾವು ಯಾವ ದಿನ ಇದನ್ನು ಆಚರಣೆ ಮಾಡಬೇಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ರೀತಿ ಕನ್ಫ್ಯೂಸಿಂಗ್ ಆಗಿದೆ ಅಂತ ಹೇಳಿದ್ರೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಇದನ್ನು ಆಚರಣೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ಇದು ರಾತ್ರಿ ಬಂದಿದೆ, ಹಾಗೆ ಆ ಬೆಳಗಿನ ಸೂರ್ಯೋದಯಕ್ಕೆ ಅದು ನಮಗೆ ಸಿಕ್ಕಿರೋದಿಲ್ಲ. ಹಾಗೆ ಆ ರೀತಿ ಆ ಹೊತ್ತಲ್ಲಿ ಮಾಡುವಂಥ ಪೂಜೆ ಕೂಡ ಅದಾಗಿರೋದಿಲ್ಲ. ಹಾಗಾಗಿ ಇಪ್ಪತ್ತಾರನೇ ತಾರೀಕು ನಮಗೆ ಸೂರ್ಯೋದಯದ ಸೂರ್ಯೋದಯಕ್ಕೆ ಈ ಏಕಾದಶಿ ತಿಥಿ ಸಿಕ್ಕಿರುತ್ತೆ. ಹಾಗಾಗಿ ನಾವು ಅಂದು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಅದು ಅವತ್ತು ಮಧ್ಯರಾತ್ರಿ ಕೊನೆಗೊಳ್ಳುತ್ತೆ. ಸೊ ಇಪ್ಪತ್ತೇಳನೇ ತಾರೀಕು ನಮಗೆ ಲೆಕ್ಕಕ್ಕಷ್ಟೇ ಸಿಕ್ಕತ್ತೆ ಹೊರತು ಇಪ್ಪತ್ತೇಳನೇ ತಾರೀಕು ನಮಗೆ ಇಡೀ ದಿನ ಸಿಕ್ಕಿರೋದಿಲ್ಲ. ಹಾಗಾಗಿ ಈ ಒಂದು ಸಫಲ ಏಕಾದಶಿಯನ್ನು ನಾವು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕೆ ನಾವು ಆಚರಿಸ್ಬೇಕಾಗತ್ತೆ. ಏಕಾದಶಿ ಅಂತ ಹೇಳಿದ್ರೇ ಭಗವಾನ್ ವಿಷ್ಣುಗೆ ನಾವು ಸಮರ್ಪಣೆ ಮಾಡಬೇಕಾಗತ್ತೆ. ಅಂದಿನ ದಿನ ವಿಷ್ಣು ದೇವರನ್ನು ನಾವು ಎಷ್ಟು ಒಂದು ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ಆ ಒಂದು ದೇವರನ್ನ ಒಲಿಸ್ಕೊಳ್ತೀವಿ, ಅದು ನಮಗೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಆ ಒಂದು ದೇವರ ಆಶೀರ್ವಾದ ಕೂಡ ನಮಗೆ ಸಿಗತ್ತೆ. ವಿಷ್ಣು ಭಗವಾನ್ ಅವರ ಪೂಜೆ ಮಾಡೋದಕ್ಕೆ ಅಂತಲೇ ಇದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಅದರಲ್ಲೂ ಇದು ವರ್ಷದಲ್ಲಿ ಎರಡು ಸಲ ಬಂದಿರೋದ್ರಿಂದ ಬಹಳ ವಿಶೇಷತೆ ಇರುತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಇದು ಸಫಲ ಏಕಾದಶಿ ಅಂತ ಹೇಳಿದ್ರೆ ಯಶಸ್ಸಿನ ಏಕಾದಶಿ ಅಂತ. ಯಾವುದಾದ್ರೂ ಒಂದು ಕೆಲಸದಲ್ಲಿ ನಿಮಗೆ ಒಂದು ಯಶಸ್ಸು ಸಿಗ್ತಾ ಇರಲ್ಲ, ಅದು ಸರಿಯಾಗಿ ಮುಂದುವರ್ಸೋಕ್ಕಾಗ್ತಾ ಇರಲ್ಲ, ಅಂದರೆ ನೀವು ಏನೇ ಮಾಡ್ತೀರಾ ಅದೆಲ್ಲ ಕಂಪ್ಲೀಟಾಗಿ ಆಗುತ್ತೆ, ಆದರೆ ನಿಮ್ಗೆ ಅದನ್ನು ಒಂದು ಸಕ್ಸಸ್ ಅಂತ ಆಗಿರೋದಿಲ್ಲ, ಒಂದು ಯಶಸ್ಸು ಸಿಕ್ಕಿರಲ್ಲ. ಅಂದರೆ ಅದರಲ್ಲಿ ನೀವು ಗೆಲುವನ್ನು ನೋಡಿರೋದಿಲ್ಲ, ಮೇಲಿಂದ ಮೇಲೆ ಸೋಲನ್ನೇ ನೋಡಿರ್ತೀರ, ಇಲ್ಲ ಒಂದೇ ಥರ ಹೋಗ್ತಾ ಇರುತ್ತೆ. ಏನೋ ಒಂದು ಮಾತು ಹೇಳ್ತಾರೆ ಗೊತ್ತಾ, ಆರು ಕೀರಲ್ಲ ಮೂರು ಕೀಳಿಯಲ್ಲ ಆ ಥರ ಹಾಗಿರುತ್ತೆ. ಅದೆಲ್ಲದರಿಂದ ಒಂದು ಏನು ನಮ್ಗೆ ಅದು ನಮ್ಗೆ ಒಂದೊಂದ್ಸತಿ ಅನಿಸುತ್ತೆ ನಮ್ಮ ದುರದೃಷ್ಟ ಇರಬೇಕು ಹೀಗೆಲ್ಲ ಆಗ್ತಾ ಇರೋದು ಅಂತ. ಸೊ ಅದೆಲ್ಲದಕ್ಕೂ ಒಂದು ಪರಿಹಾರನೇ ಈ ಒಂದು ಏಕಾದಶಿಯ ಆಚರಣೆ. ಹಾಗಾದರೆ ಈ ಒಂದು ಏಕಾದಶಿಯ ಆಚರಣೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು, ಹೇಗೆ ಈ ಒಂದು ವಿಷ್ಣುವಿನ ಪೂಜೆಯನ್ನು ಮಾಡಬೇಕು, ಹೇಗೆ ಮಾಡಿದ್ರೆ ನಮಗದು ಒಲಿಯತ್ತೆ ಅಂತ ನಾನು ಈಗ ಹೇಳ್ತೀನಿ. ಇದು ಇಪ್ಪತ್ತೈದನೇ ತಾರೀಕು ಅಂದರೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ರಾತ್ರಿ ಶುರುವಾಗಿ ಇಪ್ಪತ್ತೇಳನೇ ತಾರೀಕು ಅಂದರೆ ಇಪ್ಪತ್ತಾರರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಂತರ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಗಿಯೋದ್ರಿಂದ ನಾವು ಇಪ್ಪತ್ತಾರನೇ ತಾರೀಕು ಪೂರ್ತಿ ದಿನ ನಮಗೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಇಂಥದ್ದೇ ಮುಹೂರ್ತ ಅಂತ ಏನೂ ಇಲ್ಲ. ಅಂದರೆ ನೀವು ಗಡಿಬಿಡಿ ಮಾಡಿಕೊಂಡು ಮುಹೂರ್ತ ತಪ್ಪೋಯ್ತು, ಇನ್ನು ಮಾಡಿದ್ರೆ ನಮಗೆ ಫಲ ಸಿಗಲ್ವೇನೋ ಅಂತ ಖಂಡಿತ ಮನಸ್ಸಲ್ಲಿ ಇಟ್ಕೊಳ್ಳೋದು ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದರೆ ನಾನು ಹೇಳ್ದಂಗೆ ಪೂರ್ತಿ ದಿನ ನಿಮ್ಮ ಕೈನಲ್ಲೇ ಇರುತ್ತೆ. ಆದರೆ ಆದಷ್ಟು ಬೆಳಗ್ಗೆ ಬೇಗ ಏಳಬೇಕು, ತುಂಬ ಮುಖ್ಯ. ಯಾವುದೇ ಒಂದು ದೇವರನ್ನು ಒಲಿಸ್ಕೋಬೇಕಂತ ಹೇಳಿದ್ರೆ ನೀವು ನಿಮಗೆ ಅದರದ್ದು ಪ್ರಯತ್ನ ಏನು ಮಾಡಿರ್ತೀರ ಅದ್ರದ್ದು ಒಂದು ಒಳ್ಳೆ ಫಲ ಸಿಗಬೇಕಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಅಂದರೆ ಸೂರ್ಯೋದಯಕ್ಕೂ ಮುಕ್ಕಾಲು ಗಂಟೆ, ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆ ಮೊದಲು ಎದ್ದು ನೀವು ಪೂಜೆಯನ್ನು ಮುಗಿಸಿರ್ಬೇಕಾಗತ್ತೆ. ಅಕಸ್ಮಾತು ಈಗ ಎಲ್ಲರಿಗೂ ಎಲ್ಲರಿಗೂ ರೀತಿ ಅದೇ ರೀತಿ ಆಗಿರೋ ಆಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕೆಲವರು ವಯಸ್ಸಾದವ್ರು ಇರ್ತೀರಾ, ಹಾಗೆ ಕೆಲವರು ಮಕ್ಕಳಿರ್ತೀರಾ, ಹಾಗೆ ಕೆಲವರು ಆರೋಗ್ಯ ಸಮಸ್ಯೆ ಇರುತ್ತೆ, ಹೀಗೆಲ್ಲ ಸಮಸ್ಯೆಗಳಿರುತ್ತೆ. ಅಟ್ಲೀಸ್ಟು ಆಮೇಲೆ ಒಂದು ಐದು ಗಂಟೆ ಐದೂವರೆ ಮೇಲಾದರೂ ಎದ್ದು ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯದು. ಸೊ ಮೊದಲನೇ ಪಾಯಿಂಟೇ ಹೇಗೆ ಪೂಜೆ ಮಾಡಬೇಕಂತ ಬಂದಾಗ ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕು. ಎದ್ದು ಮನೆಯ ಗೃಹಿಣಿ ಆದವಳು ಅಥವಾ ಯಾರೇ ಇರಲಿ ಮನೆಯನ್ನು ಸ್ವಚ್ಛಗೊಳಿಸಿ, ಇದು ತುಂಬ ಅಂದರೆ ತುಂಬ ಮುಖ್ಯ. ಮನೆಯೆಲ್ಲ ಸ್ವಚ್ಛಗೊಳಿಸಿ ಮನೆಯ ಮುಂದೆ ನೀರು ಹಾಕಿ ಹೊಸಲನ್ನು ತೊಳೆದು ಅರಿಶಿನ ಕುಂಕುಮ ರಂಗೋಲಿ ಎಲ್ಲವನ್ನು ಇಟ್ಟು ಹಾಗೆ ರಂಗೋಲಿಯನ್ನು ಹಾಕಿ ತುಳಸಿ ಮುಂದೆ ಕೂಡ ರಂಗೋಲಿನ ಹಾಕಬೇಕು. ಇದು ತಪ್ಪದೇ ಮಾಡಬೇಕಾಗಿರೋ ಕೆಲಸ. ಈ ಒಂದು ಪಾಯಿಂಟ್ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನೀವು ಏಕಾದಶಿ ಆಚರಣೆ ಮಾಡುವಾಗ ತುಳಸಿಗೂ ಕೂಡ ಆರಾಧನೆ ಮಾಡೋದು ಬಹಳ ಮುಖ್ಯ. ಹಾಗೆ ನೀವು ತುಳಸಿ ಮುಂದೆ ಕೂಡ ನೀರಲ್ಲಿ ತೊಳೆದು ಅಥವಾ ಬಟ್ಟೆನಲ್ಲಿ ಒರೆಸಿ, ಒಟ್ಟಿನಲ್ಲಿ ತುಳಸಿ ದೇವರ ತುಳಸಿ ತಾಯಿ ಮುಂದೆ ಕೂಡ ನೀವು ರಂಗೋಲಿನ ಎರಡೆಳೆ ಆದರೂ ಕೂಡ ಪರವಾಗಿಲ್ಲ, ರಂಗೋಲಿನ ಹಾಕಲೇಬೇಕಾಗತ್ತೆ. ಅದು ಲಕ್ಷ್ಮೀ ವಾಸಸ್ಥಾನ ಅಂತ ಹೇಳ್ತಾರೆ. ತುಳಸಿ ವಿಷ್ಣು ನಿಮಗೆ ಗೊತ್ತೇ ಇದೆ ಅಲ್ವಾ ಏನು ಅಂತ. ಹಾಗಾಗಿ ನಾವು ತುಳಸಿ ದೇವಿಯನ್ನು ನಿರ್ಲಕ್ಷ್ಯ ಮಾಡಿ ವಿಷ್ಣುವಿನ ದೇವರನ್ನು ಆರಾಧನೆ ಮಾಡಿದ್ರೆ ಅದರ ಫಲ ನಮಗೆ ಸಿಗೋದಿಲ್ಲ, ಅದರಿಂದ ಅಶುಭ ಫಲಗಳನ್ನು ನಾವು ಎದುರಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಮಾತೆಯನ್ನು ನೀವು ದಯವಿಟ್ಟು ನಿರ್ಲಕ್ಷ್ಯ ಮಾಡೋ ಹಾಗೆ ಇಲ್ಲ. ಹೀಗೆ ಎಲ್ಲ ಒಂದು ರಂಗೋಲಿನ ಎಲ್ಲ ಹಾಕಿ ಆ ನಂತರ ನೀವು ಸ್ನಾನವನ್ನು ಮಾಡಿಕೊಂಡು ಶುದ್ಧವಾದ ಬಟ್ಟೆನ ಹಾಕ್ಕೊಳ್ಳಿ, ತೊಳೆದಿರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಇಲ್ಲಿ ಇದನ್ನು ಕೂಡ ನಾನು ಯಾಕೆ ಹೇಳ್ತೀನಿ ಅಂದರೆ, ಸೀರೆ ಉಟ್ಕೊಂಡೇ ಮಾಡಬೇಕು ಅಂತ ಕೆಲವ್ರ ಮನಸ್ಸಲ್ಲಿರುತ್ತೆ, ಅದು ನಿಜವಾಗ್ಲೂ ಒಳ್ಳೆಯದು.
ಒಪ್ಕೊಳ್ತೀನಿ ನಾನು ಕೂಡ. ಆದರೆ ಈಗ ರೇಷ್ಮೆ ಸೀರೆನೇ ಉಟ್ಕೊಳ್ತೀರಾ, ಒಳ್ಳೆ ಸೀರೆ ಉಟ್ಕೊಳ್ತೀರಾ ಅಂತ ನಿಮ್ಮ ಮನಸ್ಸಲ್ಲಿ ಬಂದಾಗ ಏನು ಮಾಡ್ತೀರಾ ನೀವು, ಎಲ್ಲೋ ಬೇರೆ ಕಡೆ ಎಲ್ಲೋ ಹೋಗಿರ್ತೀರ ರೇಷ್ಮೆ ಸೀರೆ ಉಟ್ಟು, ಯಾರ್ದೋ ಮದುವೆಗೋ ಗೃಹ ಪ್ರವೇಶಕ್ಕೋ ನಾಮಕರಣಕ್ಕೋ ಹೀಗೆ ಎಲ್ಲೋ ಹೋಗಿರ್ತೀರ. ಆಗ ರೇಷ್ಮೆ ಸೀರೆನ ಉಟ್ಟು ಅಲ್ಲೆಲ್ಲ ಓಡಾಡಿ ಅದೇ ಆ ಸೀರೆನಲ್ಲೇ ನೀವು ಊಟ ಮಾಡ್ಕೊಂಡು ಕೂಡ ಬಂದಿರ್ತೀರ. ಹಾಗೆ ರೇಷ್ಮೆ ಸೀರೆ ಅಲ್ವಾ, ತೊಳೆಯೋದಕ್ಕೆ ಆಗಲ್ಲ ಒಂದೇ ಸಲಿಗೆ ಅಂತ ಹಾಗೆ ಅದನ್ನು ಮರ್ಚಿ ಎತ್ತಿಟ್ಟಿರ್ತೀರ. ಅಂಥ ಒಂದು ಬಟ್ಟೆನ ಧರಿಸಿ ಖಂಡಿತ ಪೂಜೆಯನ್ನು ಮಾಡಬೇಡಿ. ಏಕಾದಶಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ವ್ರತಾಚರಣೆ ಇರ್ಬೋದು, ಪೂಜೆ ಪುನಸ್ಕಾರ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ರೀತಿ ಒಂದು ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡಬೇಡಿ. ನೀವು ಸೀರೆನೇ ಉಟ್ಕೋಬೇಕಂತ ಏನಿಲ್ಲ, ನಾನು ಇದಕ್ಕೋಸ್ಕರನೇ ಹೇಳಿದ್ದು. ನೀವು ಚೂಡಿದಾರ್ ಆಗಿರ್ಬೋದು, ಒಟ್ಟಿನಲ್ಲಿ ಒಂದು ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಪೂಜೆಯನ್ನು ಮಾಡಿ. ಆದರೆ ಅದು ಹಳೆ ಬಟ್ಟೆ ಆದರೂ ಪರವಾಗಿಲ್ಲ, ರೇಷ್ಮೆದು ಅಲ್ಲ ಅಂದರೂ ಪರವಾಗಿಲ್ಲ, ಅದು ನೀಟಾಗಿ ತೊಳೆದಿರಬೇಕು. ಕೊಳಕು ಅನ್ನೋದು ಇರಬಾರ್ದು, ಮೈಲಿಗೆ ಅನ್ನೋದು ಇರಬಾರ್ದು. ಅದು ನೀವು ಒಂದ್ಸಲಿ ಮೈ ಮೇಲೆ ಧರಿಸಿ ಆನಂತರ ಅದು ತೊಳೆದಾಗಿರಬೇಕು. ಆ ಒಂದು ಬಟ್ಟೆನೇ ಧರಿಸ್ಬೇಕಾಗತ್ತೆ. ಅದು ಮನೆ ನಿತ್ ದಿನನಿತ್ಯ ಮನೆಯಲ್ಲಿ ಹಾಕುವಂಥ ಬಟ್ಟೆ ಕೂಡ ಪರವಾಗಿಲ್ಲ. ಈಗ ಗೊತ್ತಾಯ್ತಲ್ವ ಶುದ್ಧವಾದ ಬಟ್ಟೆ ಅಂದರೆ ಹೇಗೆ ಅಂತ. ಸೊ ಹೀಗೆ ನೀವು ಸ್ನಾನವನ್ನು ಮಾಡಿಕೊಂಡು ಶುದ್ಧವಾದ ಬಟ್ಟೆಯನ್ನು ಹಾಕಿ ಹಾಕ್ಕೊಂಡು ಆನಂತರ ದೇವ್ರ ದೇವ್ರ ಮನೆಗೆ ಬಂದು ಮೊದಲಿಗೆ ನೀವು ಏನು ನಿಮ್ಮ ನಿತ್ಯ ಪೂಜೆಗಳಿರುತ್ತೆ ಅಂದರೆ ನೀವು ಮೊದಲಿಗೆ ಗಣಪತಿ ಆರಾಧನೆಯನ್ನು ಮಾಡ್ತೀರಾ. ಆ ನಂತರ ನೀವು ಏನು ಮನೆ ದೇವರ ಪೂಜೆ ಅಥವಾ ಕುಲದೇವರ ಪೂಜೆ ಇರುತ್ತೆ, ಅದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ನೀವು ಯಾವುದೇ ಹೋಮ ಹವನ ನೀವು ಮಾಡಿ ಮಾಡಿಸ್ತಾ ಇರಿ, ಹೊರಗಡೆ ದೇವಸ್ಥಾನದಲ್ಲಿ ಹೋಗಿ ಅಥವಾ ನಿಮ್ಮ ಮನೆಯಲ್ಲಿ ಹೋಮ ಹವನ ಇಟ್ಕೊಳ್ಳಿ, ಎಂಥ ದೊಡ್ಡ ವ್ರತ ಕಥೆಗಳನ್ನು ಇಟ್ಕೊಂಡ್ರೂ ಕೂಡ ಮೊದಲಿಗೆ ನಾವು ಮನೆಯಲ್ಲಿ ಗಣಪತಿಯ ಪೂಜೆಯನ್ನು ಮಾಡಿ ಆ ನಂತರ ನಮ್ಮ ಕುಲದೇವರು, ಮನೆದೇವರು ಮನೆ ದೇವರು ಅಥವಾ ನಮ್ಮ ಇಷ್ಟದ ದೇವರು, ಆರಾಧ್ಯ ದೇವರು ಅಂತ ಎಲ್ಲರ ಮನೇಲಿ ಇರುತ್ತಲ್ವ, ಅದಕ್ಕೆ ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತಾ ಇರ್ತೀರೋ ಅದೇ ರೀತಿ ಅದಕ್ಕೆ ಸಲ್ಲಬೇಕಾಗಿರುವಂತಹ ಪೂಜೆ ಪುನಸ್ಕಾರಗಳನ್ನು ಮುಗಿಸಿಯೇ ನಿಮ್ಮ ಮುಂದಿನ ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ಎಲ್ಲ ಸಮಯಕ್ಕೂ ಅಪ್ಲೈ ಆಗುತ್ತೆ, ದಯವಿಟ್ಟು ಇದನ್ನು ನೆನ್ಪಿಟ್ಕೊಳ್ಳಿ, ಆಯಿತಾ. ಅದಾದಮೇಲೆ ಮಾಡಿದ್ರಾಯ್ತು, ಇದು ವಿಶೇಷ ಪೂಜೆ, ಈಗ ವಿಷ್ಣು ಭಗವಾನ್ ಪೂಜೆ ಮಾಡೋಣ ಅಂತ ಖಂಡಿತ ಅನ್ಕೋಬೇಡಿ, ಆಯಿತಾ. ಈಗ ಇಷ್ಟೆಲ್ಲ ಪೂಜೆ ಮಾಡಿ ಆ ನಂತರ ನೀವು ವಿಷ್ಣು ನಾರಾಯಣರ ವಿಷ್ಣು ಲಕ್ಷ್ಮೀ ನಾರಾಯಣ ಫೋಟೋ ಏನಿರುತ್ತೆ ಅದನ್ನು ಇಟ್ಕೊಳ್ಳಿ. ಒಂದು ಹಳದಿ ಬಟ್ಟೆಯನ್ನು ಹಾಕಿ ಆ ದೇವರ ಮನೆಯಲ್ಲಿ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಒಂದು ಹಳದಿ ಬಟ್ಟೆಯನ್ನು ಹಾಕಿ, ಅಕಸ್ಮಾತ್ ನಿಮಗೆ ಮಣೆ ಇಲ್ಲ ಅಂತ ಅಂದರೆ ಯಾವ್ದಾದ್ರು ಒಂದು ಏನಂತಾರೆ ತಟ್ಟೆ ಆ ರೀತಿ ಏನಾದರೂ ಒಂದು ದೇವ್ರ ಮನೆಯಲ್ಲಿ ಉಪಯೋಗಿಸೋವಂಥ ಒಂದು ವಸ್ತು ಇರುತ್ತಲ್ವ, ಅದು ಒಂದು ಹಲಗೆಯ ತುಂಡು ಅಥವಾ ಈ ರೀತಿ ಏನಾದರೂ ಒಂದು ಇಟ್ಟು ಅದ್ರ ಮೇಲೆ ಒಂದು ಹಳದಿ ಬಟ್ಟೆಯನ್ನು ಹಾಕಿ ಲಕ್ಷ್ಮೀನಾರಾಯಣರ ಫೋಟೋವನ್ನು ಇಡಿ ಅಥವಾ ವಿಷ್ಣು ಫೋಟೋವನ್ನು ಇಡಿ. ಹಾಗೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂ ಬತ್ತಿಗಳು ಏರಿಸಿ ಆಮೇಲೆ ಅದಕ್ಕೆ ಅಕ್ಷತೆಯನ್ನು ಹಾಕಿ ಎಲ್ಲ ಒಂದು ರೀತಿ ತುಪ್ಪದ ದೀಪವನ್ನು ಹಚ್ಚಬೇಕು, ಮಿಸ್ ಮಾಡಬೇಡಿ. ಹಾಗೆ ತುಳಸಿಯನ್ನು ಕೂಡ ಅರ್ಪಣೆ ಮಾಡಬೇಕಾಗತ್ತೆ. ನೈವೇದ್ಯದ ವಿಚಾರ ಅಂತ ಬಂದರೆ ನೀವು ಸಿಹಿ ಹೆಸರು ಬೇಳೆಯನ್ನು ಉಪಯೋಗಿಸಿ ಮಾಡುವಂತಹ ನೈವೇದ್ಯ ತುಂಬಾ ಶ್ರೇಷ್ಠ. ಹೆಸರು ಬೇಳೆ ನೈವೇದ್ಯ ಅಂದರೆ ಅದಕ್ಕೆ ಬೆಲ್ಲವನ್ನು ಹಾಕಿ ಪೊಂಗಲ್ ರೀತಿಯಲ್ಲಿ, ಅಂದರೆ ಹುಗ್ಗಿ ಅಂತ ಹೇಳ್ತೀವಲ್ಲ, ಹೆಸರುಬೇಳೆ ಹುಗ್ಗಿ ಅಂತ, ಅದನ್ನು ಕೂಡ ಮಾಡ್ಬೋದು. ಪಂಚಾಮೃತ ಅಂತೂ ಖಂಡಿತ ಮಾಡಲೇಬೇಕಾಗತ್ತೆ, ಆವಾಗಲೇ ಅದರದ್ದು ಪೂರ್ಣ ಫಲ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಮತ್ತು ಪಂಚಾಮೃತ ಅಂತೂ ಖಂಡಿತ ತಪ್ಪಿಸ್ಲೇಬೇಡಿ. ಇದೆಲ್ಲವನ್ನ ದೇವರ ಮುಂದೆ ಇಟ್ಟು ನೀವು ಬೇಡ್ಕೊಳ್ಳಿ. ಹಾಗೆ ನೀವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ, ಒಂದು ಹೂವು, ಸ್ವಲ್ಪ ಅರ್ಶಿನ ಕುಂಕುಮ, ಹಾಗೆ ಯಾವ್ದಾದ್ರು ಒಂದು ನಾಣ್ಯವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ, ಬಲಗೈಯಲ್ಲಿ. ಹಾಗೆ ನೀವು ಏನು ಸಂಕಲ್ಪ ಇರುತ್ತೆ ಅದನ್ನು ಬೇಡ್ಕೊಳ್ಳಿ. ಯಾಕಂದರೆ ಈ ಒಂದು ಏಕಾದಶಿ ಸಫಲ ಏಕಾದಶಿ ಅಂತ ಹೇಳಿದೆ, ನಿಮ್ಮ ಯಶಸ್ಸಿಗೆ ಒಂದು ಕಾರಣವಾಗುವಂತಹ ಒಂದು ಏಕಾದಶಿ ಆಗತ್ತೆ. ನಾನು ಆಗಲೇ ಹೇಳ್ದಂಗೆ ನೀವು ಯಾವುದೇ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಅದು ವಿದ್ಯಾಭ್ಯಾಸ ಆಗಿರ್ಬೋದು, ಒಂದು ವ್ಯಾಪಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅಥವಾ ಇನ್ನೇನೋ ಒಂದು ಆಗಿರ್ಬೋದು, ನೀವು ಮಾಡ್ತಾ ಇರ್ತೀರಾ, ಸರಿಯಾಗಿ ಒಂದು ಒಳ್ಳೆ ರೀತಿಯಲ್ಲಿ ಶುರುವಾಗಿರುತ್ತೆ, ಹಾಗೆ ಸರಿಯಾಗಿ ನಡೀತಾ ಇರುತ್ತೆ. ಆದರೆ ನಿಮ್ಗೆ ಅದರಲ್ಲಿ ಯಶಸ್ಸು ಅಂತ ಕಂಡಿರೋದಿಲ್ಲ. ನೀವೇನಾದರೂ ಒಂದು ಹತ್ತು ಸಾವಿರ ಅದಕ್ಕೆ ಒಂದು ದುಡ್ಡನ್ನು ಹಾಕಿ ಏನಾದರೂ ಒಂದು ವ್ಯವಹಾರ ಶುರು ಮಾಡಿರ್ತೀರ ಅಂದರೆ ನಿಮ್ಗೆ ಹತ್ತು ಸಾವಿರ ವಾಪಸ್ ಬಂದಿರುತ್ತೆ, ಆದರೆ ಲಾಭ ಅಂತ ಕಂಡಿರಲ್ಲ, ಯಶಸ್ಸು ಅಂತ ನಿಮಗೆ ಕಂಡಿರೋದಿಲ್ಲ. ಹಾಗೆ ಪ್ರತಿಯೊಂದು ವಿಷಯದಲ್ಲೂ ನಾನು ಹೇಳ್ತಿರೋದು, ಯಾವುದೇ ವ್ಯಾಪಾರ, ಒಂದು ವ್ಯವಹಾರ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ನೀವು ಒಂದು ಓದೋ ವಿಷಯದಲ್ಲಾಗಿರ್ಬೋದು, ಉದ್ಯೋಗ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲೂ ಕೂಡ ನಿಮ್ಗೆ ಯಶಸ್ಸು ಸಿಗ್ತಾ ಇಲ್ಲ ಅಂದರೆ ನೀವು ಗೆಲುವನ್ನು ಕಾಣ್ತಾ ಇಲ್ಲ ಅದರಲ್ಲಿ ಅಂತ ಅಂದಾಗ ಈ ಒಂದು ಸರಿಯಾದ ಸಮಯ ಈ ಒಂದು ಏಕಾದಶಿ ಆಚರಣೆ. ಹಾಗೆ ನೀವು ಇದನ್ನು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ, ಯಾವುದು ನಿಮಗೆ ಸಕ್ಸಸ್ ಆಗಬೇಕು ಅಥವಾ ಯಾವುದು ಮುಂದೆ ಇನ್ನು ಮಾಡಬೇಕಂತ ಇದ್ದೀನಿ ಅದರಲ್ಲಿ ನನಗೆ ಒಳ್ಳೇದು ಮಾಡಿಕೊಡು ಅಂತ ಕೇಳಿಕೊಂಡು ನೀವು ಈ ಒಂದು ಸಂಕಲ್ಪಕ್ಕೆ ಏನು ಇಟ್ಕೊಂಡಿರ್ತೀರ ಅದನ್ನು ದೇವರ ಪಾದಕ್ಕೆ, ದೇವರ ಫೋಟೋದ ಮುಂದೆ ಹಾಕಬೇಕಾಗತ್ತೆ. ಹಾಗೆ ನೀವು ಇನ್ನೊಂದು ವಿಶೇಷ ಅಂದರೆ ಏಕಾದಶಿಯಲ್ಲಿ ಉಪವಾಸ ಮಾಡಿ ನಾವು ಆಚರಣೆ ಮಾಡೋದೇ ಬಹಳ ಮುಖ್ಯವಾಗಿರೋದು ಅಂಥದ್ದು ಏಕಾದಶಿನಲ್ಲಿ. ಅದು ನೀವು ಕೆಲವರು ಬರೀ ಹಾಲು ಹಣ್ಣಲ್ಲಿ ಇರ್ತಿರೋ ಪೂರ್ತಿ ದಿನ, ಅಥವಾ ಅವಲಕ್ಕಿ ಮೊಸರು ಬೆಲ್ಲ ತಿನ್ಕೊಂಡಿರ್ತಿರೋ, ಅಥವಾ ಬೇಯಿಸದ ಆಹಾರ ಅಂತ ಏನಿರುತ್ತೆ ನಾನು ಹೇಳ್ದಂಗೆ ಬರೀ ಅವಲಕ್ಕಿನ ತೊಳೆದು ಅದಕ್ಕೆ ನೀವು ಒಗ್ಗರಣೆ ಹಾಕ್ಕೊಂಡು ತಿನ್ನೋದಾಗಿರ್ಬೋದು, ಅಥವಾ ನಿಮಗೆ ಇನ್ನೂ ಹಸಿವು ತಡೆಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಅನ್ನದ ಪದಾರ್ಥ ಒಂದು ಬಿಟ್ಟು ಬೇರೆ ಪದಾರ್ಥಗಳು ಅಂದರೆ ಅಕ್ಕಿ ಮತ್ತು ಅನ್ನದ ಪದಾರ್ಥಗಳು ಅದನ್ನು ಬಿಟ್ಟು ಬೇರೆ ಅಂದರೆ ಅವಲಕ್ಕಿ, ಗೋಧಿ ಹಿಟ್ಟಿನಿಂದ ಮಾಡಿದಂತಹ ದೋಸೆ ಈ ರೀತಿ, ಅಥವಾ ಉಪ್ಪಿಟ್ಟು ಇದನ್ನು ಕೂಡ ನೀವು ಸ ತಿನ್ಬೋದು, ಏನೂ ತೊಂದರೆ ಇಲ್ಲ. ಸಾಧ್ಯ ಆಗದೇ ಇರೋರು. ಇಲ್ಲ ಅಂದವರು ಖಂಡಿತ ಉಪವಾಸ ಮಾಡಿ, ಅಂದರೆ ಹಣ್ಣು ಹಂಪಲುಗಳು ಅಥವಾ ಹಾಲು ಅಥವಾ ನೀವು ನಿಮ್ಮ ಇಷ್ಟಕ್ಕೆ ಏನು ಕುಡಿತೀರಾ ಆ ಕಾಫಿ, ಟೀ ಈ ಥರ ಇವೆಲ್ಲವನ್ನು ಕುಡ್ಕೊಂಡು ನೀವು ಇಡೀ ದಿನ ನೀವು ಈ ಒಂದು ವ್ರತಾಚರಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ದೇವ್ರ ಮುಂದೆ ತುಪ್ಪದ ದೀಪವನ್ನು ಕೂಡ ಹಚ್ಚಿ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದೆಲ್ಲ ಒಂದು ಸಮಸ್ಯೆಗಳು ಬಗೆಹರಿಲಿ, ನನಗೆ ಎಲ್ಲದರಲ್ಲೂ ಯಶಸ್ಸನ್ನು ಕೊಡು, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕೂಡ ಕೇಳ್ಕೊಳ್ಳಿ. ಆ ನಂತರ ಅದೆಲ್ಲ ಆದ ನಂತರ ನೀವು ವಿಷ್ಣು ಸಹಸ್ರನಾಮವನ್ನು ಪಠಿಸಿದ್ರೆ ತುಂಬ ಒಳ್ಳೆಯದು. ನಿಮ್ಗೆ ಅದು ಆಗಿಲ್ಲ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಇದನ್ನು ಅಥವಾ ಓಂ ನಮೋ ನಾರಾಯಣಾಯ ಇದನ್ನು ಕೂಡ ನೂರ ಎಂಟು ಬಾರಿ ಪಠನೆ ಮಾಡಿ.
ತುಳಸಿ ಹಾಗೆ ಪಂಚಾಮೃತವನ್ನು ಕೂಡ ಅರ್ಪಿಸಿ, ಹಾಗೆ ನೀವೇನಾದರೂ ಬೇರೆ ನೈವೇದ್ಯ ಮಾಡಿದ್ರೆ ಅದನ್ನು ಕೂಡ ಕೂಡ ಅರ್ಪಿಸಿ. ಹಾಗೆ ಈ ಒಂದು ಪೂಜೆಯಲ್ಲಿ ಏನಾದರೂ ತಪ್ಪು ತಾಗುಗಳಾಗಿದ್ದರೆ, ನನಗೆ ಗೊತ್ತಿಲ್ಲದೆ ಏನಾದರೂ ತಪ್ಪುಗಳು ನಡೆದಿದ್ರೆ ಅದಕ್ಕೂ ಕೂಡ ಕ್ಷಮೆ ಇರಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ನೀವು ಆ ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ಸಂಜೆ ಕೂಡ ಪೂಜೆ ಮಾಡ್ಬೋದು. ಹಾಗೆ ನೀವು ಇಡೀ ದಿನ ಉಪವಾಸ ಇರ್ತೀರಲ್ವ, ಯಾವಾಗ ಅದನ್ನು ಮುರಿಬೇಕಂತ ಹೇಳಿದ್ರೆ ಸಂಜೆನೂ ಕೂಡ ನೀವು ಹಣ್ಣು ಹಾಲು ತಿನ್ನಬೇಕಾಗತ್ತೆ, ಏನು ಬೇರೆ ಏನು ತಿನ್ನಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಹಾಗೆ ಮರುದಿನ ಬೆಳಗ್ಗೆ ಅಂದರೆ ಇಪ್ಪತ್ತೇಳನೇ ತಾರೀಕು ಏಳು ಹನ್ನೆರಡು ಏಳು ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತುವರೆ ಒಳಗಡೆ ನಿಮ್ಮ ಉಪವಾಸವನ್ನು ಮುರಿಬೇಕಾಗತ್ತೆ. ಇದೇನು ಇಪ್ಪತ್ತಾರನೇ ತಾರೀಕು ಮಧ್ಯರಾತ್ರಿ ಅಂದರೆ ಇಪ್ಪತ್ತೇಳನೇ ತಾರೀಕು ಮಧ್ಯ ಇದರಲ್ಲೇ ಶುರುವಾಗಿರುತ್ತೆ, ಮುಗ್ದಿರುತ್ತೆ ಏಕಾದಶಿ. ಆದರೂ ಕೂಡ ಮರುದಿನ ತನಕ ಯಾಕೆ ಕಾಯಬೇಕಂತ ಹೇಳಿದ್ರೆ, ಏಕಾದಶಿ ಅಂದರೆ ಏನಂದರೆ ಮರುದಿನ ಸೂರ್ಯೋದಯ ಆಗುತ್ತೆ ಅಲ್ವಾ, ಸೂರ್ಯೋದಯದ ನಂತರನೇ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ. ಏಳು ಹನ್ನೆರಡು ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಹಿಡಿದು ಒಂಬತ್ತುವರೆ ಒಳಗಡೆಗೆ ನೀವು ಉಪವಾಸವನ್ನು ಆರಾಮಾಗಿ ಮುರಿಬೋದು. ಈ ಒಂದು ಸಫಲ ಏಕಾದಶಿಯನ್ನು ಎಲ್ಲರೂ ಕೂಡ ಆಚರಣೆ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.